ಛೇ, ಮನೆ ಅಂತ ಮಾಡಿದ್ದಾನೆ, ಒಂದು ಟಿವಿ ಇಲ್ಲ ಬೇಜಾರ್ಗೆ. ಬೆಳಗ್ಗೆ ಏನು ಸಂಜೆ ಗಂಟ ಏನು ಮಾಡೋದು? ದೊಡ್ಡ ಕೋಟ್ಯಾಧೀಶ್ವರ ಅಂತ ಮದುವೆ ಆದ್ರೆ ಮದುವೆ ಆಗ್ಬಿಟ್ಟು ಈ ಬಾಡಿಗೆ ಮನೇಲಿ ಕೂಡ ಹಾಕಿದ್ದಾನೆ. ಹೊಸ್ದಾಗಿ ಮದುವೆ ಆಗಿದ್ದು ಒಂದು ಟ್ರಿಪ್ ಕರ್ಕೊಂಡು ಹೋಗಿಲ್ಲ. ಏನು ಇವನು, ಮನೆ ಕೆಲಸ ಮಾಡೋಕ್ಕೊಂದು ಆಳಿಲ್ಲ. ನನಗೆಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಇಷ್ಟೊಂದು ಗಲೀಜಾಗಿದೆ. ಅಡುಗೆ ಯಾರು ಮಾಡ್ತಾರೆ? ಹೊರಗಡೆಯಿಂದ ಆರ್ಡ್ರ್ ಮಾಡ್ಕೊ ತಿನ್ನೋಣ ಅಂದರೆ ಒಂದು ರೂಪಾಯಿನೂ ದುಡ್ಡಿಲ್ಲ. ಯಪ್ಪ, ಅಷ್ಟು ದೊಡ್ಡ ಕೋಟ್ಯಾಧೀಶ್ವರನ ಮದುವಾಗಿ ಒಂದೇ ಒಂದು ರೂಪಾಯಿ ದುಡ್ಡಿಲ್ವಲ್ಲ, ಏನು ಮಾಡೋದು? ದುಡ್ಡು ಕೇಳಿದ್ರೆ ಆ ಕಾರ್ಡ್ ವರ್ಕ್ ಆಗ್ತಿಲ್ಲ, ಈ ಕಾರ್ಡ್ ವರ್ಕ್ ಆಗ್ತಿಲ್ಲ ಅಂತ ಏನೇನೋ ಸುಳ್ಳು ಹೇಳ್ತಾನೆ. ಕರ್ಮ. ಅದೆಲ್ಲಿ ಕೆಲ್ಸಕ್ಕೆ ಹೋಗ್ತಾನೋ, ಅದೇನು ಮಾಡ್ತಾನೋ. ಅಲ್ಲ, ಯಾಕೆ ಬೇಕು ಇವನಿಗಿದು? ನಾನೇ ಹೋಗ್ಬೇಕು ಅವ್ರ ಅಪ್ಪ ಅಮ್ಮನ ಹತ್ರ. ಅವ್ರು ಯಾರು ಅಂತನೂ ನನಗೆ ಗೊತ್ತಿಲ್ವಲ್ಲ, ಹೆಂಗೆ ಕಂಡುಹಿಡಿಯೋದು? ಇವನು ಕೇಳಿದ್ರೆ ಇವನಂತೂ ಹೇಳಲ್ಲ, ಬೇಡ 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 ಅಂತ ಸಾಯ್ತಾನೆ. ಅವನು ಹೋಗಲ್ಲ, ನನ್ನನ್ನು ಹೋಗೋಕ್ಕೂ ಬಿಡೋದಿಲ್ಲ. ಇನ್ನೇನು ಮಾಡಲಿ ನಾನು? ಹೊಟ್ಟೆ ಬೇರೆ ಹಸುವಾಗ್ತಿದೆ. ಹಾಂ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅವ್ನು ಬರೋ ತನಕ. ಬಂದು ಅಡುಗೆ ಮಾಡ್ಕೊಡ್ತಾನೆ ಅವನೇ, ಇಲ್ಲಾಂದ್ರೆ ತಂದು ಕೊಡಲಿ ಹೊರಗಡೆಯಿಂದಾನೆ. ನಾನು ಯಾಕೆ ಮಾಡಲಿ? ನಾನು ಮಾಡಲ್ಲ. ಅವ್ನು ಬರೋ ತನಕ ಮಲ್ಕೋತೀನಿ.
ಯಾರಮ್ಮ ಮನೇಲಿ? ಅಯ್ಯೋ ಅಯ್ಯೋ, ಏನಿದು ಬಾಗ್ಲೆಲ್ಲ ಈ ಥರ ಇಟ್ಕೊಂಡಿದ್ದಾಳೆ, ನಾನ್ಸೆನ್ಸ್. ಗೊತ್ತಾಗಲ್ವಾ? ಯಾರಮ್ಮ? ಡೋರ್ನು ಲಾಕ್ ಮಾಡಿಲ್ಲ. ಈ ಸಿಟಿಲಿ ಎಂತೆಂತ ಕಳ್ಳರಿರ್ತಾರೆ, ಕಾಮನ್ ಸೆನ್ಸ್ ಬೇಡ ಇವ್ರಿಗೆ. ಯಾರಮ್ಮ?
ಯಾರು ನೀವು? ಗೊತ್ತಾಗಲ್ವಾ? ಹಿಂಗೆ ಹಾಕಿ ಮನೆ ನುಗ್ತೀರಲ್ಲ.
ಡೋರ್ ಲಾಕ್ ಮಾಡ್ದೆ ಮನೆಗೆ ನುಗ್ದೆ ಇನ್ನೇನು ಮಾಡ್ತಾರೆ?
ನೀವ್ಯಾರು?
ನಾನು ಈ ಮನೆ ಓನರು.
ಓಹೋ ಆಂಟಿ, ನೀವಾ? ಬನ್ನಿ ಕುತ್ಕೊಳ್ಳಿ.
ಅಲ್ಲಮ್ಮ, ಗೊತ್ತಾಗಲ್ವಾ ನಿನ್ಗೆ? ಮನೆ ಬಾಗ್ಲು ಕಸ ತೊಡೆದು ಎಷ್ಟು ವರ್ಷ ಆಯ್ತು? ಮನೆಯೆಲ್ಲ ಯಪ್ಪ, ಮನೆಯೆಲ್ಲ ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ಯಾ? ಏನಿದು ಹಿಂಗೇನಾ ಇಟ್ಕೊಳ್ಳೋದು ಮನೆನಾ? ಇಷ್ಟೆಲ್ಲ ಗಲೀಜಾಗಿದ್ರು ಆರಾಮಾಗಿ ಮಲಗಿದ್ಯಲ್ಲ, ಎಂತ ಹುಡುಗಿನಮ್ಮ ನೀನು? ಮನೆಯೆಲ್ಲ ನೀಟಾಗಿ ಇಟ್ಕೋಬೇಕು ಅಂತ ಗೊತ್ತಾಗಲ್ವಾ? ನಾನು ಕೊಟ್ಟಾಗ ಎಷ್ಟು ಚಂದ ಇತ್ತು, ಈ ರೀತಿ ಎಲ್ಲ ಮಾಡಿದ್ಯಲ್ಲ. ಬಂದಾಗಿಂದ ಒಂದಿನಾರು ಕ್ಲೀನ್ ಮಾಡಿದ್ಯಾ? ಇಷ್ಟೊಂದು ಗಲೀಜಾಗಿ ಇಟ್ಕೋತಾರೆ ಯಾರಾದ್ರೂ? ಈ ತರ ಇಟ್ಕೊಳ್ಳೋದಾದ್ರೆ ಮನೇಲಿರ್ಬೇಡಿ ನೀವು. ಮನೆ ತುಂಬಾ ಚೆನ್ನಾಗಿ ನೀಟಾಗಿ ಇಟ್ಕೊಳ್ಳೋರ್ಗೆ ಮಾತ್ರ ನಾನು ಮನೆ ಕೊಡೋದು. ನಾನು ಇನ್ನೊಂದ್ಸಲ ಬಂದಾಗ ಈ ರೀತಿ ಏನಾದ್ರೂ ಇದ್ರೆ ಮನೆ ಖಾಲಿ ಮಾಡಿಸ್ಬಿಡ್ತೀನಿ.
ಅಯ್ಯೋ, ಬಾಡಿಗೆಗೆ ತಗೊಂಡ್ಮೇಲೆ ಇದು ನಮ್ಮನೆ ತಾನೆ, ನಮ್ಗೆ ಹೆಂಗಿಷ್ಟನೋ ಹಂಗೆ ಇಟ್ಕೋತೀವಿ. ನಿಮಗೆ ಬೇಕಾಗಿರೋದು ಬಾಡಿಗೆ ತಾನೇ.
ಆ ಥರ ಎಲ್ಲ ಇಲ್ಲ, ಇಲ್ಲಿ ನೀಟಾಗಿ ಇಟ್ಕೋಬೇಕು. ನಾನು ಅವಾಗ ಅವಾಗ ಬಂದು ನೋಡ್ತಾನೆ ಇರ್ತೀನಿ. ನಾನು ಇನ್ನೊಂದ್ಸಲ ಬಂದಾಗ ಈ ರೀತಿ ಏನಾದ್ರೂ ಇದ್ರೆ ನಾನು ಸುಮ್ಮನೆ ಇರಲ್ಲ, ಆಗಿಂದಾಗ್ಲೇ ಮನೆ ಖಾಲಿ ಮಾಡಿಸ್ತೀನಿ. ಇದೇನ್ ಮನೆನಾ ಫಿಶ್ ಮಾರ್ಕೆಟಾ ಇಷ್ಟು ಗಬ್ಬಾಗಿ ಇಟ್ಕೊಳ್ಳೋಕೆ? ಇಡಿಯಟ್.
ಆಂಟಿ, ನಿಮ್ಗೆ ಆ ರೀತಿ ಬಯೋ ರೈಟ್ಸ್ ಇಲ್ಲ.
ಮತ್ತಿನ್ನೇನು, ನಾನು ಎಷ್ಟು ಚಂದ ಇತ್ತು ಮನೆ, ನಾನು ಕೊಟ್ಟಾಗ ಹೀಗೆ ಇತ್ತಾ? ನಾನು ಹೆಂಗೆ ಕೊಟ್ಟಿದ್ದೇನೋ ಹಂಗೆ ವಾಪಸ್ ಕೊಡ್ಬೇಕು ನೀವು, ಇಲ್ಲ ಅಂದ್ರೆ ಸುಮ್ಮನೆ ಇರಲ್ಲ ನಾನು. ಅಗ್ರಿಮೆಂಟಲ್ಲಿ ಎಲ್ಲನೂ ಬರ್ಸಿದ್ದೀನಿ. ಯಾಕೆ ಏನು ಓದಿಲ್ವಾ?
ನಾನೇನು ಒಬ್ಳೆ ಎಲ್ಲ ಕೆಲಸ ಮಾಡೋಕ್ಕಾಗುತ್ತಾ? ಒಂದು ಮನೆ ಕೆಲಸದವ್ರಿಲ್ಲ ಇಲ್ಲಿ.
ಯಾಕೆ ಬಂದ್ಬಿಡು, ಅದನ್ನು ನಾವೇ ಇಟ್ಕೊಡ್ಬೇಕಾ ಮನೆ ಕೆಲಸದವರ? ನಿಮಗೆ ಬೇಕು ಅಂದ್ರೆ ದುಡ್ಡು ಕೊಟ್ಟು ಇರ್ಸ್ಕೋಬೇಕು. ನೀನೇ ಮಾಡ್ತೀಯೋ ಮನೆ ಕೆಲಸದವ್ರ ಕೈಲಿ ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಮನೆ ತುಂಬ ನೀಟಾಗಿರ್ಬೇಕು, ಇಲ್ಲಾಂದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಷ್ಟೇ. ಮದುವೆ ಆಗಿರೋ ಹುಡುಗಿ ನೀನು, ಮನೆ ಎಲ್ಲ ಎಷ್ಟು ಚಂದ ಇಟ್ಕೋಬೇಕು. ಈ ರೀತಿ ಇಟ್ಕೊಳಕ್ ಮನ್ಸಾದ್ರೂ ಹೆಂಗ್ ಬರುತ್ತೋ ಕಾಣೆ ನಿಮ್ಗೆಲ್ಲ.
ಆಯ್ತಾಯ್ತು ಬಿಡಿ, ಸಾಕು ಹೇಳಿದ್ರಲ್ಲ. ಇನ್ನು ಹೊರಡಿ, ನಾವು ಚೆನ್ನಾಗಿ ಇಟ್ಕೋತೀವಿ.
ಏನಮ್ಮ ಇಷ್ಟು ಕೊಬ್ಬಲ್ ಮಾತಾಡ್ತೀಯಾ? ಈಗ ಹೊರಡ್ತೀನಿ ನಾನು. ಮತ್ತೆ ಬಂದಾಗ ಏನಾದ್ರೂ ಈ ಥರ ಇರಬೇಕಲ್ಲ. ಬರೀ ಮನೆ ಒಳಗೆ ಮಾತ್ರ ಇಲ್ಲ, ಹೊರಗಡೆ ಸುತ್ತಮುತ್ತ ನೀವು ನೀಟಾಗಿ ಇಟ್ಕೋಬೇಕು.
ಆಯ್ತಾಯ್ತು.
ಹಾ, ನಾನು ಬಂದಿರೋ ವಿಷಯನೇ ಮರ್ತ್ಬಿಟ್ಟೆ. ಎಲ್ಲಿ ಎಲ್ಲಿ ನಿನ್ ಗಂಡ? ಎಲ್ಲೋದ ಅವನು? ಬರೀ ಅಡ್ವಾನ್ಸ್ ಕೊಡಕ್ಕೆ ಇಷ್ಟು ಕಷ್ಟಪಡ್ತಿದ್ದಾನೆ, ನಿನ್ ಬಾಡಿಗೆ ಹೆಂಗ್ ಕಟ್ತಾನೆ ಪ್ರತಿ ತಿಂಗಳು?
ಯಾಕೆ, ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದಾನಲ್ಲ?
ಕೊಟ್ಟಿದ್ದಾನೆ ಕೊಟ್ಟಿದ್ದಾನೆ, ಅರ್ಧ ಮಾತ್ರ ಅಡ್ವಾನ್ಸ್ ಕೊಟ್ಟಿರೋದು ಅವನು. ಇನ್ನರ್ಧ ಯಾರು ಅಪ್ಪ ಬಂದು ಕೊಡ್ತಾರಂತ.
ಆಂಟಿ, ಈ ರೀತಿ ಎಲ್ಲ ಮಾತಾಡೋದು ತಪ್ಪು.
ಏನೋ ಒಂದು. ಎಲ್ಲೋದ ಅವನು ಮನೇಲಿಲ್ವಾ? ಅರ್ಧ ಅಡ್ವಾನ್ಸ್ ಕೊಟ್ಬಿಟ್ಟು ಏನ್ ಆಟ ಆಡ್ತಿದ್ದಾನ?
ಇದುವರೆಗೂ ಯಾರಿಗೂ ನಾನು ಪೂರ್ತಿ ಅಮೌಂಟ್ ಇಸ್ಕೊಳ್ದೆ ಮನೆನೇ ಕೊಟ್ಟಿಲ್ಲ. ಪಾಪ ಏನೋ ಬಡವ ಬೇಡ್ಕೋತಿದ್ದ, aunty please aunty please aunty, ಬಡವ ಆಂಟಿ, ಮದ್ವೆ ಹುಡುಗಿ ಕರ್ಕೊ ಬಂದ್ಬಿಟ್ಟಿದ್ದೀನಿ ಅಂತ ಬೇಡ್ಕೊಂಡ ಅಂತ ಮನೆ ಕೊಟ್ರೆ 15 ದಿನ ಆಯ್ತು, ಪೂರ್ತಿ ಅಡ್ವಾನ್ಸ್ ಕೊಡ್ಬಾರ್ದಾ?
ಏನು ನಿಜಾನಾ?
ನಾನ್ಯಾಕೆ ಸುಳ್ಳು ಹೇಳಿ?
ಈ ರೀತಿ ಎಲ್ಲ ಮಾತಾಡ್ದ ಪೂರ್ತಿ ಅಡ್ವಾನ್ಸ್ ಕೂಡ ಕೊಟ್ಟಿಲ್ವಾ? ಸುಳ್ಳು ಹೇಳ್ಬೇಡಿ. ಅವನ್ ಯಾಕೆ ನಾನು ಬಡವ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾನೆ? ಅವನ್ ಎಂತ ಕೋಟ್ಯಾಧೀಶ್ವರ ಅಂತ ನಿಮಗೆ ಗೊತ್ತಾ? ಅವ್ನ್ ಮನ್ಸ್ ಮಾಡಿದ್ರೆ ಇಂತ ಸಾವಿರ ಮನೆ ತಗೋತಾನೆ, ಅಷ್ಟು ದೊಡ್ಡ ಕೋಟ್ಯಾಧೀಶ್ವರ. ಏನೋ ಪರಿಸ್ಥಿತಿ ಸರಿ ಇಲ್ಲ ಅಂತ ಈ ಮನೇಲಿ ಬಂದಿದ್ರೆ ಅವನ್ನೇ ಬಡವ ಹಂಗೆ ಹಿಂಗೆ ಅಂತೀರಾ? ಅವನ್ ಎಷ್ಟು ದೊಡ್ಡ ಶ್ರೀಮಂತ ಅಂತ ಗೊತ್ತು.
ಹಾ ಹಾ, ದುಡ್ಡು ಕೊಡೋಕ್ಕಾಗ್ಲಿಲ್ಲ ಅಂದ್ಮೇಲೆ ಎಲ್ಲ ಹಿಂಗೆ ಹೇಳೋದು. ನಿಮ್ಮಂಥವ್ರು ಎಷ್ಟು ಜನ ನೋಡಿಲ್ಲ ನಾನು. ಇದೇನು ಹೊಸ್ತಲ್ಲ ನಮಗೆ. ಸುಮ್ಮನೆ ಸಂಜೆ ನನಗೆ ಪೂರ್ತಿ ಅಡ್ವಾನ್ಸ್ ದುಡ್ಡು ಬಂದ್ಬಿಡ್ಬೇಕು. ಅಡ್ವಾನ್ಸೇ ಕೊಡೋಕ್ಕಾಗಿಲ್ಲ, ಇನ್ನು ಬಾಡಿಗೆ ಹೆಂಗೆ ಕಟ್ತೀರಾ? ನೆನ್ಪಿಟ್ಕೊಳ್ಳಿ. ಏನೋ ಹೋಗ್ಲಿ ಪಾಪ ಬಡವ ಅಂತ ಅಷ್ಟು ಬೇಡ್ಕೊಂಡಲ್ಲ ಅಂತ ಬಿಟ್ಟಿದ್ದೀನಿ. ಸಂಜೆನೆ ಪೂರ್ತಿ ಅಡ್ವಾನ್ಸ್ ಬಂದ್ಬಿಡ್ಬೇಕು. ತಿಂಗಳು ಕರೆಕ್ಟಾಗಿ ಬಾಡಿಗೆ ಬಂದ್ಬಿಡ್ಬೇಕು. ಒಂದಿನ ಜಾಸ್ತಿ ಆದ್ರೂ ಅವತ್ತೇ ಮನೆ ಖಾಲಿ ಮಾಡಬೇಕು. ಹೇಳ್ಬಿಡು ನಿನ್ನ ಗಂಡಂಗೆ. ಇಂಥ ಮನೇಲೆಲ್ಲ ಇರೋ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಬರಬೇಕು?
ಈ ಥರ ಎಲ್ಲ ಹೇಳಿದಾನೆ ಅವನು. ಯಾಕೆ ಹಿಂಗೆ ಹೇಳ್ದ?
ಅದೆಲ್ಲ ನಿಮಗೆ ಬಿಟ್ಟಿದ್ದು, ನನಗೆ ಗೊತ್ತಿಲ್ಲ. ನನಗೆ ಮನೆ ಕ್ಲೀನಾಗಿರ್ಬೇಕು, ಕರೆಕ್ಟ್ ಟೈಮ್ ದುಡ್ಡು ಬಂದ್ಬಿಡ್ಬೇಕು. ಇದೇ ಲಾಸ್ಟ್ ಚಾನ್ಸ್ ನಿಮಗೆ. ಮೊದಲು ಮನೆ ಕ್ಲೀನ್ ಮಾಡಮ್ಮ. ಬರ್ತೀನಿ ಅವ್ನು ಬಂದ್ಮೇಲೆ ಒಂದ್ಸಲ. ಈ ತಿರ್ಕೆ ಶೋಕಿಗೇನು ಕಮ್ಮಿ ಇಲ್ಲ. ದುಡ್ಡು ಕೊಡೋಕ್ಕಾಗ್ಲಿಲ್ಲ ಅಂದರೆ ಇಂಥ ಮನೇಲೆಲ್ಲ ಯಾಕಿರಬೇಕು?
ಎಷ್ಟು ಕೊಬ್ಬು ಇವಮ್ಮಂಗೆ, ಹೆಂಗೆಲ್ಲ ಮಾತಾಡ್ಬಿಟ್ಟು ಹೋಗ್ತಿದ್ದಾಳೆ. ಅಲ್ಲ, ಇವನ್ ಯಾಕೆ ಆ ಪೂರ್ತಿ ಅಡ್ವಾನ್ಸ್ ಕೊಟ್ಟಿಲ್ಲ? ಅರ್ಧ ಕೊಟ್ಟು ಅದು ಬಡವ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾನೆ. ಲೋಫರ್, ಏನ್ ಮಾಡೋದು ಇವನ್ಗೆ? ಏನಾಗಿದೆ ಅವನ್ಗೆ? ಇವತ್ತು ಬರ್ಲಿ, ಇಂಥವ್ರ ಹತ್ರ ಎಲ್ಲ ಮಾತು ಕೇಳಬೇಕು. ಮೊದಲು ಹೋಗೋಣ ನಡಿ ನಿಮ್ಮ ಮನೆಗೆ ಅಂತ ಹೇಳ್ತೀನಿ. ಅದೇನಾಗುತ್ತೋ ಆಗ್ಲಿ. ನನ್ನ ನಿದ್ದೆ ಎಲ್ಲ ಹಾಳು ಮಾಡಿದ್ಲು ಮುದುಕಿ ಬಂದು. ಇವನದೆಲ್ಲ ಹಾಳಾಗೋಗಿದ್ದಾನೋ ಯಾಕೋ ಇತ್ತೀಚೆಗೆ ಇವ್ನ ನಡವಳಿಕೆನೇ ಸರಿ ಇಲ್ಲ. ಹೊಸ್ದಾಗಿ ಮದ್ವೆ ಆಗಿದ್ದೀವಿ, ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಜ್ಞಾನ ಇಲ್ಲ ಅವನಿಗೆ. ನಾನು ಏನೇನೋ ಅನ್ಕೊಂಡ್ರೆ ಇಲ್ಲಿ ಇನ್ನೇನೇನೋ ಆಗ್ತಿದೆ. ಏನ್ ಅಪ್ಪ ಅಪ್ಪ ಅಂತ ಇಷ್ಟೊಂದು ಎದುರ್ಕೋತಾರ? ಪ್ರಪಂಚದಲ್ಲಿ ಯಾರು ಅಪ್ಪ ಅಮ್ಮ ವಿರುದ್ಧ ಮದ್ವೆ ಆಗೇ ಇಲ್ವಾ? ಏನಾಗುತ್ತೋ ಬಿಡುತ್ತೋ ಸೆಕೆಂಡ್ರಿ. ಹೋಗಿ ನಿಂತ್ಕೊಳಕ್ಕೇನಾದ್ರು ಮುಂದೆ ಹೇಳಕ್ಕೇನೇನು ಕಷ್ಟ?
Hi baby.
ಬಂದ್ಯಾ? ಬಾಪ್ಪ ಬಾ. ಎಲ್ಲ ಹೋಗಿದೆ?
ಯಾಕೆ ಬೇಬಿ, ಏನಾಯ್ತು?
ಮನೆ ಓನರ್ ಬಂದಿದ್ರು, ಪೂರ್ತಿ ಅಡ್ವಾನ್ಸೇ ಕೊಟ್ಟಿಲ್ವಂತೆ ನೀನು. ಅದು ಅಲ್ಲದೆ ನಾನು ಬಡವ ಹಂಗೆ ಹಿಂಗೆ ಮದ್ವೆಯಾಗಿ ಬಂದ್ಬಿಟ್ಟಿದ್ದೀನಿ, ಅರ್ಥ ಮಾಡ್ಕೊಳ್ಳಿ, ನನ್ಗೆ ಯಾರೂ ಇಲ್ಲ ಅಂತ ಏನೇನೋ ಸುಳ್ಳು ಹೇಳಿದ್ದೆ ಅಂತಲ್ಲ, ಯಾಕೆ ಪೂರ್ತಿ ಅಡ್ವಾನ್ಸ್ ಕೊಡಕ್ಕೂ ಆಗ್ಲಿಲ್ವಾ ನಿನ್ಗೆ? ಏನು ನನ್ಗೊಂದು ಅರ್ಥ ಆಗ್ತಿಲ್ಲ.
ಅಯ್ಯೋ, ಎಲ್ಲ ಹೇಳ್ಬಿಟ್ಲಾ?
ಯಾಕೆ ಯಾಕೆ ಪೂರ್ತಿ ದುಡ್ಡು ಕೊಟ್ಟಿಲ್ಲ?
ಅದು ನನ್ನ ಮನೆ ಬಿಟ್ಟು ತುಂಬ ದಿನ ಆಯ್ತಲ್ಲ, ನಮ್ಮ ಡ್ಯಾಡಿ ನಾನು ಯಾವ ಕಾರ್ಡು ವರ್ಕ್ ಆಗದಿರೋ ಥರ ಲಾಕ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ದುಡ್ಡು ಪೂರ್ತಿ ಕೊಟ್ಟಿಲ್ಲ.
ನಾಚಿಕೆ ಆಗಲ್ವಾ ನಿನ್ಗೆ ಹಿಂಗೆ ಹೇಳಕ್ಕೆ? ಅದಕ್ಕೆ ತಾನೇ ಹೇಳ್ತಿರೋದು ನಡಿ ಹೋಗೋಣ ಹೋಗೋಣ ಅಂತ. ಏನಕ್ಕೆ ಇಷ್ಟು ತಡ ಮಾಡ್ತಿದ್ಯಾ? ಅಲ್ಲ, ನಿಂದೇನ್ ಪ್ರಾಬ್ಲಮ್ ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಆಯ್ತಾಯ್ತು, ಹೋಗೋಣ.
ಇನ್ಯಾವಾಗ ನಿಮ್ಮ ಮನೆ ಓನರ್ ಬಂದು ಹೆಂಗ್ ಬಾಯಿಗೆ ಬಂದಂಗೆ ಬೈದ್ರು ಗೊತ್ತಾ? ಅಷ್ಟು ದೊಡ್ಡ ಕೋಟ್ಯಾಧೀಶ್ವರ ನೀನು, ಅಷ್ಟೆಲ್ಲ ಬಿಟ್ಟು ಇವ್ರು ಯಾರ್ಯಾರ ಕೈಲೋ ಅನ್ಸ್ಕೊಬೇಕಾ? ನಿನ್ಗೇನು ಅನ್ಸಲ್ವಾ? ಅದೆಲ್ಲ ಗೊತ್ತಿಲ್ಲ ನನ್ಗೆ. ಇವಾಗ್ಲೇ ಹೋಗೋಣ ನಡಿ, ಅದೇನಾಗುತ್ತೋ ನಾವು ಫೇಸ್ ಮಾಡೋಣ. ಏನ್ ಪ್ರಪಂಚದಲ್ಲಿ ಯಾರು ಓಡೋಕ್ ಮದ್ವೆನೇ ಆಗಿಲ್ವಾ? ಎಲ್ರು ಚೆನ್ನಾಗೇ ಇದ್ದಾರೆ, ನೀನೊಬ್ನೇ ಹಿಂಗ್ ಆಡ್ತಿರೋದು. ಒಂದ್ ಹುಡುಗಿಯಾಗಿ ನಾನೇ ಇಷ್ಟು ನಡಿ ಹೋಗೋಣ ಅಂತಿದ್ದೀನಿ, ನೀನ್ ಯಾಕೆ ಹಿಂಗ್ ಆಡ್ತಿದ್ಯ ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ಆ ಮನೆ ಓನರ್ ಬಂದು ಕ್ಲೀನ್ ಆಗಿಲ್ಲ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಇಲ್ಲಿ ನೋಡಿದ್ರೆ ಒಂದ್ ಕೆಲ್ಸದವ್ರು ಇಟ್ಟಿಲ್ಲ ನೀನು. ನಿನಗೆ ಗೊತ್ತಿಲ್ವಾ ನನ್ ಮನೆ ಕೆಲಸನೂ ಮಾಡಲ್ಲ, ನನ್ಗೆ ಅಡ್ಗೆ ಮಾಡಕ್ಕೂ ಬರಲ್ಲ ಅಂತ? ನಮ್ಮ ಮನೇಲೆ ಯಾರು ಬೈದಿಲ್ಲ, ಅಮ್ಮನ ಕೈಲಿ ನಾನೇ ಬೈಸ್ಕೋಬೇಕು? ಅದು ದೊಡ್ಡ ಕೋಟ್ಯಾಧೀಶ್ವರ ಮನೆ ಸೊಸೆಯಾಗಿ ನಿಮ್ಮನೆ ಅಷ್ಟೊಂದು ಆಳ್ಕಾಳ್ಗಳಿರ್ತಾರೆ, ಅಲ್ಲೋಗಿ ಸುಖವಾಗಿರೋದ್ ಬಿಟ್ಬಿಟ್ಟು ಇದು ಯಾವ ಕರ್ಮ? ಇನ್ ಯಾವ ರೀಸನ್ ಹೇಳ್ಬೇಡ, ಮೊದ್ಲು ಹೋಗೋಣ ನಡಿ, ಅದೇನಾಗುತ್ತೋ ಆಗ್ಲಿ.
ಆಯ್ತಾಯ್ತು, ಇನ್ನೊಂದು ವಾರ ಅಷ್ಟೇ, ಹೋಗೋಣ.
ಇನ್ನೂ ಒಂದ್ ವಾರನಾ?
ಇನ್ನೊಂದೇ ವಾರ. ಇಷ್ಟು ದಿನ ಇದೆಯಂತೆ, ಇನ್ನೊಂದು ವಾರ ಇರೋಕ್ಕಾಗಲ್ವಾ?
ಆಯ್ತು ಬಿಡು, ಅದನ್ನು ನೋಡೇ ಬಿಡೋಣ. ವಾರ ಅಷ್ಟೇ, ಅಷ್ಟರಲ್ಲಿ ನೀನು ಬರಲ್ಲ ಅಂದ್ರೆ ನಾನೇ ಹೋಗ್ಬಿಡ್ತೀನಿ ಅಷ್ಟೇ.
ಹಾಂ ಹಾಂ, ಇನ್ನೊಂದು ವಾರ ಆಮೇಲೆ ನಮ್ಮ ಸ್ವಂತ ಮನೆ ಕರ್ಕೋಗ್ತೀನಿ. ಈ ಮನೇಲಿ ಇರೋಕ್ಕಾಗುತ್ತಾ?
ಅಂದ್ರೆ?
ಸರಿ ಬಿಡು, ಆಯಿತು. ಯಾವಾಗಲೂ ಹಿಂಗೆ ಮುಖ ಗಂಟು ಹಾಕೊಂಡಿರ್ತೀಯ.
ಇರ್ದೆ ಏನೇನ್ ಮಾಡ್ಲಿ? ಲವ್ ಮಾಡಿ ಮದ್ವೆ ಆಗ್ಬಿಟ್ಟೆ, ಎಲ್ಲ ಎಲ್ಲೆಲ್ಲೋ ಟ್ರಿಪ್ಗೆ ಹೋಗ್ತಾರೆ. ಒಂದಿನ ಆದ್ರೂ ಹೊರಗಡೆ ಕರ್ಕೊಂಡು ಹೋಗಿದ್ಯಾ? ಹೊಸ್ದಾಗ್ ಬೇರೆ ಮದ್ವೆ ಆಗಿದ್ದೀವಿ. ಹೋಪ್ಲೆಸ್ ಫೆಲೋ. ಛೇ, ನೀನೇನೋ ಕನ್ಸ್ ಕಟ್ಟಿದ್ದೆ, ಯಾವ್ಯಾವ್ದೋ ದೇಶಕ್ಕೆ ಟ್ರಿಪ್ ಹೋಗ್ಬೇಕು ಅನ್ಕೊಂಡೆ. ನೀನ್ ನೋಡಿದ್ರೆ ಒಂದ್ ದೊಡ್ಡ ಹೋಟೆಲ್ಗೂ ಕರ್ಕೊಂಡು ಹೋಗಿಲ್ಲ, ಮನೆಯಲ್ಲೇ ಕೂಡಾಕಿದ್ಯಾ. ಇದಕ್ಕ ನಾನು ನಿನ್ ಮದ್ವೆ ಆಗಿರೋದು?
ಆಯ್ತಾಯ್ತು, ತಿನ್ನಕ್ಕೇನಾದರೂ ಮಾಡಿದ್ಯಾ?
ಏನ್ ಮಾಡ್ಲಿ? ಒಂದ್ಸಲ ಅರ್ಥ ಆಗಲ್ವಾ ನಿನ್ಗೆ? ನನ್ಗೇನು ಮಾಡಕ್ ಬರಲ್ಲ.
ಹಂಗಂದ್ರೆ ಹೆಂಗೆ ಕಲ್ತ್ಕೋಬೇಕಲ್ವಾ?
ಕಲ್ತ್ ಏನಾಗ್ಬೇಕಿತ್ತು? ಅಷ್ಟು ದೊಡ್ಡ ಬಂಗ್ಲೆಲಿ ಅಡ್ಗೆ ಕೆಲಸದವ್ರಿರಲ್ವಾ?
ಹೋಗ್ಲಿ, ಇದು ಬಾಡಿಗೆ ಮನೆ ಅಲ್ವಾ, ಸ್ವಲ್ಪ ನೀಟಾಗಾದ್ರೂ ಇಟ್ಕೋಬೇಕಲ್ವಾ?
ಹೋಗಲೋ, ನಂಗದೆಲ್ಲ ಆಗಲ್ಲ. ಯಾರಾದ್ರೂ ಒಬ್ರು ಮನೆ ಕೆಲಸದವ್ರಾದ್ರೂ ಇಡು, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ.
ಹಿಂಗಾದ್ರೆ ನಮ್ಮ ಮನೇಲಿ ಹೋದ್ಮೇಲೆ ಹೆಂಗೋ ಹೆಂಗಪ್ಪ ನಿಭಾಯಿಸೋದು?
ಏನ್ ನಿಭಾಯಿಸ್ಬೇಕು?
ಅದೇ ನಮ್ಮ ಡ್ಯಾಡಿನ.
ನೀನೇನು ಮಾತಾಡ್ಬೇಡ, ನಾನು ಮಾತಾಡ್ತೀನಿ ಅವ್ರ ಜೊತೆ. ಸುಮ್ಮನೆ ಅವ್ರು ಯಾರು ಅಂತ ತೋರ್ಸು. ಎಲ್ಲೋಗಿದೆ ಇಷ್ಟೋ ತನಕ?
ಹಾಂ, ಸ್ವಲ್ಪ ಕೆಲಸ ಇತ್ತು.
ಸರಿ ಸರಿ, ನನಗೂ ಹಸುವಾಗ್ತಿದೆ, ಏನು ಮಾಡಿಲ್ಲ. ಹೊರಗಡೆ ಹೋಗಿ ತಿನ್ನೋಣ ನಡಿ.
ಹೊರ್ಗಡೆನಾ?
ಹಾ, ಇನ್ನೇನು ನೀನು ಅಡುಗೆ ಮಾಡ್ತೀಯಾ? ನಡಿ, ನನಗೂ ಹೊರಗಡೆ ತಿನ್ಬೇಕನ್ಸ್ತಿದೆ.
ಸರಿ ಆಯಿತು, ಬಾ ಹೋಗೋಣ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.